ತರೋದಕ್ಕೆ ಪ್ಲಸ್ ನಮ್ಗೆ ಬ್ಲಾಕ್ ಲಿಸ್ಟ್ಗಳು ಇರುತ್ತೆ. ಆ ಬ್ಲಾಕ್ ಲಿಸ್ಟ್ ಅಂದ್ರೆ ಈಗ ವಾಹನ್ 4 ಅಲ್ಲಿ ವಾಹನ್ 4 ಅಂತ ಮಾಡಿದ್ದಾರೆ.
ಚಂದ್ರನ್ನ ರವಿಚಂದ್ರ.
ಅಲ್ಲಿ ಎಲ್ಲೇ ಒಂದು ಹೊರ ರಾಜ್ಯದಲ್ಲಿ ಎಲ್ಲೇ ಒಂದು ಕೇಸ್ ಇತ್ತು ಆದ್ರಿಂದ ನೀವು ಹೋಗಿ ನೀವು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ನ ಮೀಟ್ ಮಾಡಿ ಅಂತಾರೆ.
ರವಿಚಂದ್ರ ಏನಾಗಿದೆ, ಕುರುಬ ಸಂಘ ಅಧ್ಯಕ್ಷನ ಕೋಲಾರ.
ನಾವು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ನ ಹೋಗಿ ನಾವು ಅವ್ರ ಸಹಾಯ ಕೇಳಿದಾಗ ಅವ್ರು ಒಂದೇ ಮಾಡ್ತಾರೆ, ನೀವು ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್ ಬಂದಿದ್ರೆ ನಾನು ಅದರಿಂದ ಈಗ ನಾವು ಕರ್ನಾಟಕ ತಗೊಂಡ್ಬಂದು ನಾವು ರಿಜಿಸ್ಟರ್ ಮಾಡಕ್ಕೆ 400 425 ಗಾಡಿ ನಾವು ಆಲ್ರೆಡಿ ಬರ್ತೀವಿ ಅಂತ ನಾವು ಇದು ಮಾಡಿದೀವಿ. ಅದರಿಂದ ಇವಾಗ ಅದು ಬರ್ತಾ ಇರೋದು ಬರೀ 26 ಕೋಟಿ. ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿ ಇವರು 3,500 ಟ್ಯಾಕ್ಸ್ ಮಾಡಿದ್ರೆ ಒಂದು 700 800 ಗಾಡಿ ಬರುತ್ತೆ, ಅವ್ರಿಗೆ 45 ಕೋಟಿ ಬರುತ್ತೆ ವರ್ಷಕ್ಕೆ ಸರ್, ಡಬಲ್ ಬರುತ್ತೆ ಸರ್. ಅದನ್ನ ಮನವರಿಕೆ ನಾವು ಮಿನಿಸ್ಟರ್ ಮಾಡ್ತಾ ಇದೀವಿ ಎಲ್ಲ. ಅವ್ರ ಮಿನಿಸ್ಟರ್ ಒಂದೇ ಮಾತು ಹೇಳ್ತಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ನನಗೆ ಬರಲ್ಲ, ನೀವೇನಿದ್ರು ಹೋಗಿ CM ನ ಮೀಟ್ ಮಾಡಿ ಅಂತ ಹೇಳ್ತಾರೆ.
ಎಷ್ಟು ಗಾಡಿಗಳಿದೆ?
ಈಗ ಹೊರ ರಾಜ್ಯದಲ್ಲಿ ಆಲ್ರೆಡಿ ನಮ್ಮ ಕರ್ನಾಟಕ ರಾಜ್ಯದವ್ರದ್ದೇ ಹೊರಗಡೆ ನಮ್ಗೆ ARNL register ಮಾಡಿದ್ರೆ ಒಂದು 700ರಿಂದ 800 ಬಸ್ಸಸ್ ಇದೆ ಸರ್.
ಇಲ್ಲಿ?
ಕರ್ನಾಟಕ ರಾಜ್ಯದಲ್ಲಿ ಬೇರೆ ಇದೆ, ಅದಕ್ಕೆ ರಿಜಿಸ್ಟರ್ ಮಾಡಿರೋದು ಬೇರೆ ಇದೆ. ನಾವು ಹೊರ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡಿರೋ ಅದರಿಂದ ಕರ್ನಾಟಕಕ್ಕೆ ಲಾಸ್ ಆಗ್ತಾ ಇದೆ. ಯಾಕಂದ್ರೆ ಕರ್ನಾಟಕ ರಾಜ್ಯಕ್ಕೆ ನಾವು ಟ್ಯಾಕ್ಸ್ ಕಟ್ತಾ ಇಲ್ಲ, ಅದರಿಂದ ಲಾಸ್ ಆಗ್ತಾ ಇದೆ. ಈಗ ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿ ನಾವು ಕರ್ನಾಟಕಕ್ಕೆ ಬಂದು ತಗೊಂಡ್ ಬಂತ ಅಂದ್ರೆ ನಾನು ಹೇಳ್ತಾ ಇದೀನಲ್ವಾ, 47 ಕೋಟಿ ರೂಪಾಯಿ ವರ್ಷಕ್ಕೆ ಇವರಿಗೆ ಆದಾಯ ಇದೆ ಸರ್. ಇವರಿಗೆ ಅಲ್ಲಿ ರಿಜಿಸ್ಟರ್ ಮಾಡಿರೋದು ಸರ್ ಅಲ್ಲಿ ಗಾಡಿಗಳು.
ಹೋಗ್ಬಿಟ್ಟು ಅಲ್ಲಿ ರಿಜಿಸ್ಟರ್
ಅದೇ ಮುಂಚೆ ಗಾಡಿಗಳು ತಗೋಬೇಕಾದ್ರೆ ಪಾಂಡಿಚೇರಿಯಲ್ಲಿ ಮಾಡಿಸ್ತಾ ಇದ್ರು.
ಹೌದು, ಅದೇ ಥರ.
ಯಾಕೆಂದ್ರೆ ಈ ಟ್ಯಾಕ್ಸ್ ಪ್ರಾಬ್ಲಮ್.
ಟ್ಯಾಕ್ಸ್ ಜಾಸ್ತಿ ಇದೆ ಸರ್ ಅಂತ.
ಅದೇ ಸೇಮ್.
ಸೇಮ್ ಸರ್. ಈಗ ಗೋವಾದಲ್ಲಿ ಹೋಗಿ ಮಾಡಿಸ್ತಾರೆ, 850 ರೂಪಾಯಿ ಟ್ಯಾಕ್ಸ್ ಇದೆ ಸೀಟ್ಗೆ. ಪಾಂಡಿಚೇರಿಲಿ 1,500 ಇದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ 4,500 ಇದೆ Per seat.
4 per seat.
So ಒಂದು ಕ್ವಾರ್ಟರ್ಗೆ ಸರ್ ಇದು. ಸೊ ಈಗ ನಾವು 36 ಬರ್ತಿಗೆ ನಾವು ಸ್ಲೀಪರ್ ಓಡಿಸ್ತೀವಿ ಅಂದ್ರೆ ಅದಕ್ಕೆ 1,65,000ರಿಂದ 1,70,000 ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದೀವಿ ಒಂದು ಕ್ವಾರ್ಟರ್ 3 ತಿಂಗಳಿಗೆ ಸರ್, ಒಂದು ಗಾಡಿಗೆ ಸರ್.
ಕ್ವಾರ್ಟರ್ಗೆ 4 6 6.5 ಲಕ್ಷ ಬರುತ್ತೆ ವರ್ಷಕ್ಕೆ.
ಹ್ಞೂ.
ಈಗ ವರ್ಷಕ್ಕೆ ನಾವು ಬರೀ 6.5 ಲಕ್ಷ ಇಲ್ಲಿ ಟ್ಯಾಕ್ಸ್ ಬರುತ್ತೆ ಸರ್.
ಈಗ ಏನ್ ಮಾಡೋಣ ಅಂತೀರಾ ಸರ್ ತಾವು?
ಇಲ್ಲ, ನಮ್ಗೆ ಏನಂತ ಹೇಳಿದ್ರೆ ಈಗ ನಾವು ಕರ್ನಾಟಕ ರಾಜ್ಯಕ್ಕೆ ನಮ್ಮ ಗಾಡಿಗಳ ಹೊರ ರಾಜ್ಯದಲ್ಲಿ ಏನು ರಿಜಿಸ್ಟ್ರೇಷನ್ ಮಾಡಿದ್ದೀವಿ ಅದನ್ನ ನಮಗೂ ಈಗ ಕರ್ನಾಟಕ ರಾಜ್ಯಕ್ಕೆ ತಂದು ನಾವು ತೆರಿಗೆ ಕಟ್ಟು ಓಡ್ಸಕ್ಕೆ ರೆಡಿ ಇದೀವಿ ಸರ್. ಯಾಕಂದ್ರೆ ಇಷ್ಟು ದಿವಸ ನಾವು ಓಡಿಸಿದ್ದಾಯ್ತು, ಸಂಪಾದನೆ ಮಾಡಿದ್ದಾಯ್ತು, ಇದಾಯ್ತು ಸರ್. ಈಗ ನಾವು ನಮ್ಮ ತಾಯ್ನಾಡಿಗೆ ಬಂದು ನಾವು ಕರ್ನಾಟಕ ರಾಜ್ಯಕ್ಕೆ ಏನಾರು ಒಂದು ಮಾಡಬೇಕು ಅಂತ ಹೇಳಿದ್ರೆ ನಾವು ಟ್ಯಾಕ್ಸ್ ಕಟ್ಟಿ ಓಡ್ಸೋಕೆ ರೆಡಿ ಇದೀವಿ. ನಮ್ಗೆ ಒಂದೇ ಒಂದು ಮನವಿ ಏನಂದ್ರೆ ಟ್ಯಾಕ್ಸ್ ನ ಸ್ವಲ್ಪ ಕಮ್ಮಿ ಮಾಡಿಸಿ ನಮ್ಗೆ ಸಹಾಯ ಮಾಡ್ಬೇಕು ಸರ್ ಅಷ್ಟೇ.
ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಸರ್, ಇವಾಗ ಟ್ಯಾಕ್ಸು ಮೊದಲು ಜಾಸ್ತಿ ಇತ್ತಾ, ಕಡಿಮೆ ಇತ್ತು, ಇವಾಗ ಜಾಸ್ತಿ ಆಗಿದೆ?
ಒಂದು
ಇವಾಗ ಮೊದಲು ಕಮ್ಮಿ ಇತ್ತು, ಇವಾಗ ಜಾಸ್ತಿ ಆಗಿದೆ ಮೇಡಮ್.
ಎಷ್ಟಿತ್ತು ಸರ್ ಮೊದಲು?
ಮೊದಲು 3,500 ಇತ್ತು, ಈಗ 4,500 ಮಾಡಿದ್ರು ಮೇಡಮ್.
1,000 ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ ಮೇಡಮ್. 1,000 ಒಂದು ಸೀಟಿಗೆ ಅಂದ್ರೆ 35,000 ರೂಪಾಯಿ ಆಯ್ತು ಒಂದು ಬಸ್ಸಿಗೆ ಕ್ವಾರ್ಟರ್ಲಿ.
ಇಲ್ಲ, ನನಗೆ ಅರ್ಥ ಆಗುತ್ತೆ, ನನಗೆ ಅರ್ಥ ಆಗುತ್ತೆ.
ಹಾ ಮೇಡಮ್.
ಸರ್, ಈಗ ನಿಮ್ಮ ಬೇಡಿಕೆಗೆ ಎಷ್ಟು ಕಡಿಮೆ ಮಾಡಿದ್ರೆ ನೀವು ಇಲ್ಲಿಗೆ ಇದು ಮೂವ್ ಮಾಡ್ತೀರಾ ಗಾಡಿಗಳನ್ನ?
ಸರ್ ಈಗ ನಮ್ಗೆ ನಾವು ಜಾಸ್ತಿ, ಯಾಕಂದ್ರೆ ಗೌರ್ಮೆಂಟ್ ಅವರು ಜಾಸ್ತಿ ಮಾಡಕ್ ಒಪ್ಕೊಳ್ಳೋದಿಲ್ಲ, ಯಾಕಂದ್ರೆ ತೆರಿಗೆನ ಯಾರು ಬಿಟ್ಕೊಡೋದಿಲ್ಲ ಕರ್ನಾಟಕ ರಾಜ್ಯದಲ್ಲಿ. ನಮ್ಗೆ ಏನಂದ್ರೆ ಈಗ ಏನು 4,500 ರೂಪಾಯಿ ಏನ್ ಟ್ಯಾಕ್ಸ್ ಇದೆ ಆಲ್ ಇಂಡಿಯಾ ಪರ್ಮಿಟ್ಗೆ, ಕಾಂಟ್ರಾಕ್ಟ್ ಕೇಸಸ್ಗೆ 3,500 ಇದೆ ವಿತ್ ಸೆಸ್ ಎಲ್ಲ ಸೇರಿ. ಸೊ ನಾವು ಕರ್ನಾಟಕ ಅದು 3,500 ರೂಪಾಯಿ ಮಾಡ್ಕೊಡಿ
ಸೊ.
ಅಟ್ಲೀಸ್ಟ್.
ಅಷ್ಟೇ ಸಾಕು ನಮ್ಗೆ.
ಸೊ ನಮ್ಮ ಒಂದು ಖಾಸಗಿ ಪ್ರವಾಸೋದ್ಯಮದಿಂದ ನಾಡಿನ ಟ್ರಾವೆಲಿಂಗ್ ಪಬ್ಲಿಕ್ಗೆ ನಾವು ಕೇಟರ್ ಮಾಡೋಷ್ಟು ಫೆಸಿಲಿಟೀಸ್ ಆಗಲಿ, ನಾವು ಕೊಡೋ ಒಂದು ಬೆನಿಫಿಟ್ಸ್ ಆಗಲಿ, ಅದು ಗವರ್ಮೆಂಟ್ ಬಸ್ಸಸ್ ಇಂದ ಸಲಿಕೆ ಆಗಲ್ಲ. ಗವರ್ಮೆಂಟ್ ಬಸ್ಸಸ್ ಏನಿದ್ರು 10-15% ಮಾತ್ರನೇ ಅವರು ಟ್ರಾವೆಲಿಂಗ್ ಪ್ಯಾಸೆಂಜರ್ಸ್ಗೆ ಕೇಟರ್ ಮಾಡೋಕ್ಕಾಗುತ್ತೆ. ಬಟ್ ನಮ್ಮಿಂದ 85ರಿಂದ 90% ಅಷ್ಟು ಪಬ್ಲಿಕ್ನ ನಾವು ದಿನ ಸಾಗಾಣಿಕೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಪರಿಗಣಿಸಿ, ಇದನ್ನ ಸ್ವಲ್ಪ ನಮಗೆ ಇದರಿಂದ ಸ್ವಲ್ಪ ಬೆನಿಫಿಟ್ ಆಗೋ ಥರ ದಯವಿಟ್ಟು ಮಾಡ್ಕೋಬೇಕು ಅಂತ ವಿಜ್ಞಪ್ತಿ ಮಾಡ್ತಾ ಇದ್ದೀವಿ. ಈ ಟ್ಯಾಕ್ಸ್ ಕಮ್ಮಿ ಆಗೋದ್ರಿಂದ ಈ ಬಸ್ಗಳು ಮಾತ್ರ ರಿಜಿಸ್ಟ್ರೇಷನ್ ಅಲ್ಲ, ಇನ್ನ ಮಿಕ್ಕಿದ್ದು ಸುಮಾರಷ್ಟು ಬೇರೆ ಬೆನಿಫಿಟ್ಸ್ ಕೂಡ ಇದೆ. ಹೇಗಂದ್ರೆ ಈಗ ಈ ವೆಹಿಕಲ್ಸ್ ಇಲ್ಲಿ ರಿಜಿಸ್ಟರ್ ಆದಾಗ ಇಲ್ಲಿ ನಮಗೆ GST ಬರುತ್ತೆ ಬುಕಿಂಗ್ಸ್ ಇಂದ.
ಬಿಡಿ ಬಿಡಿ.
ನಮ್ಮ ತೈಲ ಏನು ನಾವು ಇಂಧನವನ್ನು ಉಪಯೋಗಿಸ್ತೀವೋ ಅದ್ರ ಮೇಲೆ ನಮಗೆ ವ್ಯಾಟ್ ಬರುತ್ತೆ. ಸ್ಪೇರ್ಸ್ ಆಗಲಿ, ಫ್ಯೂಯಲ್ ಆಗಲಿ, ಆಡ್ ಬ್ಲೂ ಆಗಲಿ, ನಮಗೆ ಟೈರ್ಸ್ ಆಗಲಿ, ಬ್ಯಾಟ್ರೀಸ್ ಆಗಲಿ, ಇದರೆಲ್ಲದ್ರಿಂದಾನು GST ಅನ್ನೋದು ದೇಶಕ್ಕೆ, ನಮ್ಮ ರಾಷ್ಟ್ರಕ್ಕೆ ಇನ್ನೂ ಒಂದು ಜಾಸ್ತಿ ತೆರಿಗೆ ಬರೋ ಒಂದು ಸೂಚನೆ ಇದೆ. ದಯವಿಟ್ಟು ಇದನ್ನ ಮಾಧ್ಯಮದಲ್ಲಿ ಮಾಧ್ಯಮ ಮೂಲವಾಗಿ ಇದನ್ನ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇದನ್ನ ಸಲ್ಲಿಸ್ತಾ ಇದೀವಿ ಮನವಿಯನ್ನ. ದಯವಿಟ್ಟು.
All these.
Sir, ನನ್ನ ಹೆಸರು ಶಕೀಲ್ ಜಬ್ಬಾರ್ ಅಂತ, ಜಬ್ಬಾರ್ ಟ್ರಾವೆಲ್ಸ್ ಮಾಲೀಕ.
ನನ್ನ ಹೆಸರು ಹರೀಶ್ ಉಪಾಧ್ಯಾಯ ಅಂತ ಹೇಳ್ಬಿಟ್ಟು, ಶ್ರೀ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಮಾಲೀಕರು.
ಇದು ದಯವಿಟ್ಟು. ನನ್ನ ಹೆಸರು KR Sachchidananda, ಮಾಲೀಕರು Green Line Travels, President, Karnataka State Bus Association of Karnataka.
ನಿಮ್ಮ
ದಯವಿಟ್ಟು ನಿಮಗೆಲ್ಲ ಒಂದು ಮನವಿ, ದಯವಿಟ್ಟು ಸಹಾಯ ಮಾಡಿ. ಏಕೆಂದರೆ ನಾವು ದಿವಸಕ್ಕೆ ಲಕ್ಷಾಂತರ ಜನಗಳನ್ನ ಆ ಊರಿಗೆ ತಲುಪ್ಸೋಕ್ಕೆ, ಆ ಊರಿಂದ ಕರ್ಕೊಂಡು ಬರೋಕ್ಕೆ ತುಂಬ ನಾವು ಕಷ್ಟಪಡ್ತಾ ಇದ್ದೀವಿ. ಲಕ್ಷಾಂತರ ಕುಟುಂಬಗಳಿದೆ. ಇದರಲ್ಲಿ ನೀವು ಒಂದು ಸಹಾಯ ಮಾಡಿ, ನಮಗೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ನಮ್ಮ ಟ್ಯಾಕ್ಸ್ ಒಂದು ಏನು ಕಮ್ಮಿ ಮಾಡಿಸಿದ್ರೆ ತುಂಬ ಸಹಾಯ ಆಗುತ್ತೆ. ದಯವಿಟ್ಟು ಧನ್ಯವಾದಗಳು. ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ sir. Thank you, thank you so much sir.
Okay, thank you.
Green Line Travels ಮಾಲೀಕರು, Karnataka State Bus Association of ಕರ್ನಾಟಕದ ಪ್ರೆಸಿಡೆಂಟ್. ನಮ್ಗೆ ಇಲ್ಲಿ ಮುಖ್ಯ ಉದ್ದೇಶ ಬಂದಿರೋದು ತೆರಿಗೆ ಕಮ್ಮಿ ಮಾಡೋಕ್ಕೆ. ಕರ್ನಾಟಕ ರಾಜ್ಯದಲ್ಲಿ ಏನು ತೆರಿಗೆ ಜಾಸ್ತಿ ಇದೆ, ತೆರಿಗೆ ಕಮ್ಮಿ ಮಾಡೋಕ್ಕೆ ನಾವು RTOದವ್ರನ್ನ ಕೇಳಿ, ಮಿನಿಸ್ಟರ್ನ ಕೇಳಿ ಅಂತಾರೆ.
Mobile ಸ್ವಲ್ಪ ಹಿಂದೆ.
ಮಿನಿಸ್ಟರ್ನ ಕೇಳಿದ್ರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನೀವು CMನ ಕೇಳಿ ಅಂತಾರೆ. CM ಗಮನಕ್ಕೆ ನಾವು ತರಕ್ಕಾಗ್ತಿಲ್ಲ. ನಿಮ್ಮಗಳ ಮುಖಾಂತರ ಒಂದು ಸಹಾಯ ಕೇಳ್ಕೊಂಡ್ ಬಂದಿದ್ದೀವಿ. ದಯವಿಟ್ಟು ನಮ್ಗೆ ಏನು ತೆರಿಗೆ ಇದೆ ಅದನ್ನ ಕಮ್ಮಿ ಮಾಡಿದ್ರೆ ನಾವು ಕರ್ನಾಟಕ ರಾಜ್ಯಕ್ಕೆ, ನೀವು ಈಗ ಹೊರ ರಾಜ್ಯದಲ್ಲಿ ಏನು ಗಾಡಿಗಳು ರಿಜಿಸ್ಟರ್ ಮಾಡಿದೀವಿ ನಾವು, AR, Arunachal Pradesh, Goa ಆಗಿದ್ದ ಕಡೆ ಎಲ್ಲ ರಿಜಿಸ್ಟರ್ ಮಾಡಿದೀವಿ. ಅದನ್ನೆಲ್ಲ ತಂದು ನಾವು ಕರ್ನಾಟಕ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ನಾವು ಆಲ್ರೆಡಿ ಅಫಿಡವಿಟ್ ಕೊಟ್ಟಿದ್ದೀವಿ. RTO ಆಫೀಸರ್ಗೆ ಅಫಿಡವಿಟ್ ಕೊಟ್ಟಿದ್ದೀವಿ, ಕಮಿಷನರ್ ಆಫೀಸಲ್ಲಿ. ನಾವು 450ರಿಂದ 500 ಗಾಡಿ ತಗೊಂಬಂದು, ಯಾಕಂದ್ರೆ ಹೊರ ರಾಜ್ಯದಲ್ಲಿ ಈಗ ನಾವು ಆಲ್ರೆಡಿ ಒಂದು 700ರಿಂದ 800 ಬಸ್ನ ರಿಜಿಸ್ಟರ್ ಮಾಡಿದ್ದೀವಿ. ಯಾಕಂದ್ರೆ ನಮ್ಗೆ ಆಲ್ ಇಂಡಿಯಾ ಪರ್ಮಿಟ್ ಕರ್ನಾಟಕದಲ್ಲಿ ಕೊಡ್ತಾ ಇತ್ತಿಲ್ಲ, ಅದಕ್ಕೋಸ್ಕರ ಹೊರ ರಾಜ್ಯದಲ್ಲಿ ಮಾಡಿದ್ದು. ಇವಾಗ ಕರ್ನಾಟಕ ರಾಜ್ಯದಲ್ಲಿ ಕೊಡಕ್ಕೆ ಶುರು ಮಾಡಿದ್ದಾರೆ. ನಾವು ತಗೊಂಬರಕ್ಕೂ ರೆಡಿ ಇದ್ದೀವಿ. ಯಾಕಂದ್ರೆ ಇದೊಂದು ಪರ್ಮಿಟ್ ಇತ್ತು AITP ಅಂತ, ಆಲ್ ಇಂಡಿಯಾ ಟೂರಿಸ್ಟ್ ಬಸ್ ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ 90,000 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅನ್ನೋ ಒಂದು ಇದಿತ್ತು. ಅದನ್ನು ಉಪಯೋಗಿಸ್ತಾ ಇದೆ ಇವತ್ತವರೆಗೂ. ಇವಾಗ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂದ್ರೆ ಗಾಡಿಗಳನ್ನ ಸೀಸ್ ಮಾಡಕ್ ಶುರು ಮಾಡಿದ್ರು. ಗಾಡಿ ಇಲ್ಲ, ನೀವು ಕರ್ನಾಟಕ ರಾಜ್ಯದ ತೆರಿಗೆ ಕಟ್ಟಬೇಕು, ನಮ್ಗೆ ಅದು ಪರ್ಮಿಟ್ ನಾವು ತಗೊಳ್ಳಲ್ಲ, ನಿಮ್ಗೆ ಇಂಡಿವಿಜುವಲ್ ಕಸ್ಟಮರ್ನ ನೀವು ಹಾಕ್ತಾ ಇದ್ದೀರಾ, ಕಟ್ಟಬೇಕು ಅಂತ. ಅವಾಗ ಗಾಡಿಗಳನ್ನ ಸೀಸ್ ಮಾಡಿದಾಗ ನಾವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು, ಸರ್ ದಯವಿಟ್ಟು ಗಾಡಿಗಳನ್ನ ಸೀಸ್ ಮಾಡಬೇಡಿ ಅಂದಾಗ, ಇಲ್ಲ ನಮಗೆ ಕಾಲಾವಕಾಶ ಕೊಡಿ, ನಾವು ಕರ್ನಾಟಕ ರಾಜ್ಯಕ್ಕೆ ತಗೊಂಬಂದು ನಾವು ರಿಜಿಸ್ಟರ್ ಮಾಡ್ತೀವಿ ಅಂದಾಗ, ಇಲ್ಲ ನೀವು ಮಿನಿಸ್ಟರ್ನ ಹೋಗಿ ನೋಡಿ, ನಮಗೂ ಇದಕ್ಕೂ ಇದಿಲ್ಲ, ಮಿನಿಸ್ಟರ್ ಕೊಟ್ಟರೆ ಕೊಡ್ತೀವಿ, ನಾವು ಗಾಡಿಗಳನ್ನ ಸೀಸ್ ಮಾಡ್ತೀವಿ ಅಂದ್ರು. ನಾವು ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ತಗೊಂಡು ಮಿನಿಸ್ಟರ್ ಹತ್ರ ಹೋದ್ರೆ ಅವ್ರು ಒಂದೇ ಮಾತು ಹೇಳಿದ್ರು, AR NL register ಮಾಡಿದ್ರೆ ನೀವು ನಮ್ಮ ರಾಜ್ಯದವರೇ ಅಲ್ಲ ನೀವು ಅಂತ ಹೇಳ್ಬಿಟ್ಟು. ಇಲ್ಲ ಸರ್, ನಮ್ಮಿಂದ ತಪ್ಪಾಗಿದೆ, ಅವಾಗ ನೀವು ಕೊಡ್ತಾ ಇದ್ದಿಲ್ಲ ಆಲ್ ಇಂಡಿಯಾ ಪರ್ಮಿಟ್ ಆ ಟೈಮಲ್ಲಿ, ಇವಾಗ ಕೊಡ್ತಾ ಇದ್ದೀರಾ, ನಾವು ಬರ್ತೀವಿ, ನಮಗೆ ಕಾಲಾವಕಾಶ ಕೊಡಿ ಅಂತ ಕೇಳಿದ್ವಿ. ಸರ್ ಎಷ್ಟು ದಿವಸ ಬೇಕು ಕಾಲಾವಕಾಶ ಅಂದ್ರೆ, ನಾವೊಂದು 6 ಮಂತ್ಸ್ ಕೇಳಿದ್ರಿ. ಇಲ್ಲ, ನಾನು 3 ತಿಂಗಳು ಕಾಲಾವಕಾಶ ಕೊಡ್ತೀನಿ, ನೀವು 3 ತಿಂಗಳು ಒಳಗೆ ನೀವು ಕರ್ನಾಟಕ ರಾಜ್ಯಕ್ಕೆ ಬಂದು ಗಾಡಿ ರಿಜಿಸ್ಟರ್ ಮಾಡಿ, ನಮಗೆ ತೆರಿಗೆ ಸಿಗ್ತಿಲ್ಲ, ನಮಗೂ ಇಲ್ಲಿ ತೆರಿಗೆ ಬೇಕು ಕರ್ನಾಟಕದಲ್ಲಿ ಅಂದಾಗ, ಇದನ್ನ ನಾವು ಸ್ಟೆಪ್ ತಗೊಂಡು ನಾವೆಲ್ಲ ಅಫಿಡೇವಿಟ್ ಕೊಟ್ಟಿದ್ದೀವಿ. ಈ ತರ ಒಂದು 450ರಿಂದ 500 ಗಾಡಿಗಳನ್ನ ತಗೊಂಡು ಬರ್ತೀವಿ ಸರ್, ಈ ತರ ದಯವಿಟ್ಟು ನಮಗೆ ಕಾಲಾವಕಾಶಗಳನ್ನ ಕೊಟ್ಟಿದ್ದಾರೆ. ಈಗ ನಾವು 400 ಗಾಡಿ ಬೆಂಗಳೂರು ತಗೊಂಬಂದ್ರೆ ಕರ್ನಾಟಕ ರಾಜ್ಯಕ್ಕೆ 27 ಕೋಟಿ ರೂಪಾಯಿ ವರ್ಷಕ್ಕೆ ವರಮಾನ ಬರುತ್ತೆ. ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿ, ಈಗ 4,500 ರೂಪಾಯಿ ಏನ್ ಸೆಸ್ ಸಮೇತ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು, ಜಾಸ್ತಿ ಕೇಳ ಅದನ್ನ 3,500 ರೂಪಾಯಿ ಮಾಡ್ಕೊಂಡ್ರೆ contract carriage all India permit ಒಂದೇ ಟ್ಯಾಕ್ಸ್ ಮಾಡಿದ್ರೆ ಇನ್ನು 1,000 ಗಾಡಿಗಳು ಬರುತ್ತೆ. ಯಾಕಂದ್ರೆ ಹೊರ ರಾಜ್ಯದವರು ಬರಕ್ ರೆಡಿ ಇದ್ದಾರೆ ನಮ್ಮ ಹತ್ರಕ್ಕೆ, ಅವರು ಅಫಿಡೇವಿಟ್ ಕೊಡೋಕೆ ರೆಡಿ ಇದ್ದಾರೆ. ಈ 1,000 ಗಾಡಿ ಬಂದಾಗ ಕರ್ನಾಟಕ ರಾಜ್ಯಕ್ಕೆ 47 ಕೋಟಿ ರೂಪಾಯಿ ಬರುತ್ತೆ ವರ್ಷಕ್ಕೆ. ಇದು ನಾವು ಅದಕ್ಕೆ ನಿಮ್ಗಳ ಮುಖಾಂತರ ಒಂದು ಮನವಿ ಮಾಡಕ್ ಬಂದಿದ್ದೀವಿ, ದಯವಿಟ್ಟು ಸಹಾಯ ಮಾಡಿ, ಮುಖ್ಯಮಂತ್ರಿ ಗಮನಕ್ಕೆ ತಂದು, ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ರೆ ನಮಗೂ ಒಂದು ಸಹಾಯ ಆಗುತ್ತೆ, ಲಕ್ಷಾಂತರ ಕುಟುಂಬಗಳು ಬದುಕುತ್ತೆ ಸರ್. ದಯವಿಟ್ಟು ನಿಮ್ಗಳ ಮುಖಾಂತರ ಬದುಕಿಸಿ ಬದುಕಕ್ಕೆ ಒಂದು ದಾರಿ ಮಾಡಿಕೊಡಿ ಅಂತ ನಿಮ್ಮ ಹತ್ರ ನಾವು ಒಂದು ಸಹಾಯ ಕೇಳ್ಕೊಂಡು ಬಂದಿದ್ದೀವಿ ಸರ್.